ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾರಿಗೆ ರಾಯರ ಅನುಗ್ರಹ ಆಯಿತು ಅಂಥೇಳಿ ಹೇಳ್ತೇನಂತ ತುಂಬ ಹತ್ಕೊಂಡು ಕಾಲ್ ಮಾಡಿದ್ಲು. ತುಂಬ ದಿನದ ಬಳಿಕ ಅವಳು ನನ್ನ ಫ್ರೆಂಡ, ಅಂದರೆ ತುಂಬ ದೂರದ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಬೆಂಗಳೂರವಳು ನನಗೆ ಹೀಗೆ ಇನ್ಸ್ಟಾಗ್ರಾಮಲ್ಲಿ ರಾಯರ ವಿಡಿಯೋ ನೋಡಿಬಿಟ್ಟು ಮೆಸೇಜ್ ಮಾಡಿದ್ದು, ಅಕ್ಕ ನನಗೆ ತುಂಬ ಕಷ್ಟ ಇದೆ, ಏನಾದರೂ ಹೇಳಿ ಸೊಲ್ಯೂಷನ್ ಹೇಳ್ರಿ, ಹೇಗಾದರೆ ಏನು ಮಾಡಬೇಕು ನಾನು, ನನಗೇನೂ ಗೊತ್ತಾಗ್ತಿಲ್ಲ ಅಂತ ಕೇಳಿದರು. ಸೊ ಆವಾಗ ನಾನು ಅವ್ರಿಗೆ ಹೇಳಿದ್ದೆ, ಸೊ ಹಿಂಗೆ ರಾಯರ ಪೂಜೆ ಯಾವ ರೀತಿ ಮಾಡಬೇಕಕ್ಕ, ಹೆಂಗೆ ನೀವು ಹೆಂಗೆ ಮಾಡ್ತೀರಿ ಅಂತ ಕೇಳಿದ್ಲು. ನಾನು ತಿಳಿದ ಮಟ್ಟಿಗೆ ಎಲ್ಲ ನಾನು ತಿಳಿಸಿದ್ದೆ, ಇಲ್ಲಮ್ಮ ಈ ರೀತಿ ಮಾಡಿ ಹೀಗೆ ಮಾಡಿ ಅಂಥೇಳಿ. ಸೊ ಅವರು ಏನಪ್ಪ ಅಂದರೆ ಹೇಳ್ಕೊಂಡಿದ್ದಂದರೆ, ಅವರು ತುಂಬ ಪ್ರಾಬ್ಲಮ್ಸ್, ರೊಕ್ಕ ಒಂದಿಷ್ಟು ಇರ್ತಿದ್ದಿಲ್ಲ ಮನೆಯಲ್ಲಿ. ಎಷ್ಟೇ ಇಬ್ಬರೂ ತಂದೆ ಮಗಳು ಕೂಡ ದುಡಿತಿದ್ರು ಅವ್ರ ಮನೆಯಲ್ಲಿ ಯಾವುದಕ್ಕೂ ದುಡ್ಡು ಸಾಕಾಗ್ತಿರ್ಲಿಲ್ವಂತೆ. ತುಂಬ ಯಾವ ರೀತಿ ಬರುತ್ತೆ ದುಡ್ಡು, ಯಾವ ರೀತಿ ಹೋಗುತ್ತೆ ಅಂತಲೇ ಗೊತ್ತಾಗ್ತಿರಲಿಲ್ಲ. ಹೀಗಾಗಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಹಂಗೆ ಇರಬೇಕಾದ್ರೆ ಒಂದೊಂದು ಹೊತ್ತಿನ ಊಟಕ್ಕೂ ಎಲ್ಲ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅಂದರೆ, ಅನ್ನ ಮಾಡಿದರೆ ಸಾಂಬಾರು ಮಾಡೋಕ್ಕೇನು ಇರ್ತಿರಲಿಲ್ಲ, ಕಾಯಿಪಲ್ಯ ಇದ್ದರೆ ಮತ್ತು ಬೇಳೆ ಎಲ್ಲ ಇರ್ತಿರಲಿಲ್ಲ, ಬೇಳೆ ಇದ್ದರೆ ಎಣ್ಣೆ ಇಲ್ಲ, ಈ ರೀತಿ ಆಗ್ತಿತ್ತಂತೆ. ಸೊ ತುಂಬ ಪ್ರಾಬ್ಲಮ್ ಆಗ್ತಿದೆ ದುಡ್ದಿದ್ದು, ಮತ್ತು ಬ್ಯಾಂಕಿಂದು ಮತ್ತು ಲೋನ್ಗಳು, ಆಮೇಲೆ ಬಾಡಿಗೆ ಮನೆ ಎಲ್ಲ ಥರ ಕಟ್ಟಿ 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 ನಮಗೆ ಯಾವುದಕ್ಕೂ ದುಡ್ಡು ಉಳಿತಾನೇ ಇಲ್ಲ, ಈ ರೀತಿ ಆಗ್ತಿದೆ. ನಾನು ತುಂಬ ದೇವ್ರಿಗೆ ಭಕ್ತಿ ಮಾಡ್ತೀನಿ, ಬಟ್ ರಾಯರ ಪೂಜೆ ಯಾವಾಗೂ ಮಾಡಿಲ್ಲ, ಯಾವ ರೀತಿ ಮಾಡ್ಬೇಕಂತನೂ ಗೊತ್ತಿಲ್ಲ. ಸೊ ನೀವು ಚೆನ್ನಾಗಿ ಹೇಳ್ಕೊಡಿ, ನೀವು ಮಾಡ್ತೀರಲ್ಲ ಅಂತ ಕೇಳಿದರು. ಸೊ ನಾನು ಹೇಳಿದ್ದೆ, ರಾಯರಿಗೆ ಈ ರೀತಿ ಶ್ರುತಿ ಅಮ್ಮ ಅಂತಿದ್ದಾರೆ, ಅವರು ಮುಡುಪು ಕಟ್ಬಿಟ್ಟು ಪೂಜೆ ಮಾಡೋದನ್ನು ಹೇಳ್ಕೊಡ್ತಾರೆ, ಈ ರೀತಿ ಮಾಡಿ ಚೆನ್ನಾಗಿ ಒಳ್ಳೆಯದಾಗತ್ತೆ, ರಾಯರು ಖಂಡಿತ ಕೈ ಹಿಡಿತಾರೆ ಅಂತಲೇ ಹೇಳಿದ್ದೆ. ಸೊ ಅವರು ಮತ್ತು ಇದೇ ಕಾರಣಕ್ಕಾಗಿ ಅವರ ಮನೆ ಪರಿಸ್ಥಿತಿ ನೋಡಿ ಎಲ್ಲ ಜನ ಮಾತಾಡೋದಾಗಿರ್ಬೋದು, ಮತ್ತು ಇವ್ರಿಗೆ ಯಾವುದೇ ರೀತಿ ಮ್ಯಾರೇಜ್ ಏನು ಪ್ರಪೋಸಲ್ ಬರ್ತಾನೆ ಇರಲಿಲ್ಲ. ಸೊ ಮ್ಯಾರೇಜ್ ಮಾಡ್ಬೇಕಂದ್ರೂ ಅವ್ರಿಗೆ ದುಡ್ಡು ಇರಲಿಲ್ಲ, ಅದರಲ್ಲೂ ಯಾರೂ ಹೆಂಗಾದರೂ ಮಾಡೋಣ ಅಂದರೂ ಮಾಡೋಕ್ಕೆ ಯಾರೂ ನೋಡೋಕ್ಕೆ ಬರ್ತಿರಲಿಲ್ಲ ಅಂತ ಅಷ್ಟೊಂದು ಕೀಳಾಗಿ ನೋಡ್ತಿದ್ರಂತೆ. ಅವಾಗ ಹೆಂಗಾದರೂ ಮಾಡಿ ಅವ್ರಿಗೆ ಹೇಳಿದಷ್ಟೇ, ಅವ್ರು ತುಂಬ ಅತ್ಕೊಂಡು ಹೇಳಿದರು, ನಾನು ಎಷ್ಟು ಕೀಳಾಗಿ ನೋಡ್ತಾರಲ್ಲ ಜನ, ಮುಂದೊಂದು ದಿನ ನಾನು ಅಷ್ಟೇ ಎತ್ತರ ಸ್ಥಾನದಲ್ಲಿ ನೋಡಬೇಕು, ಹೇಗೆ ಏನು ಮಾಡಲಿ ಅಕ್ಕ ಅಂತ ಕೇಳಿದ್ಲು. ಹಾಗೆ ಅವಳು ಓದ್ಕೊತಾನೆ ಕೆಲ್ಸಕ್ಕೆ ಹೋಗ್ತಿದ್ಲು. ಹೆಂಗೆ ಮಾಡಲಿ ಅಕ್ಕ ಅಂತ ಹೇಳಿದ್ಲು. ಸೊ ಹಾಗಿರ್ಬೇಕಾದ್ರೆ ಇಲ್ಲ, ಚೆನ್ನಾಗಿ ಸ್ಟಡಿ ಮಾಡು, ಹಾಗೆ ಕೆಲಸದ ಕಡೆಯೂ ಗಮನ ಕೊಟ್ಕೊಂಡು ಸ್ಟಡಿ ಮಾಡು, ಚೆನ್ನಾಗಿ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೆ. ಸೊ ಏನು ಮೊದಲು ಜಸ್ಟ್ ಬರೀ 15,000 ಸಂಬಳ, ಅವ್ರ ತಂದೆಗೆ ಬರೀ ಒಂದು 500ರಿಂದ 600 ಪೇಮೆಂಟ್ ಆಗ್ತಿತ್ತಂತೆ. ಏನೋ ಸಣ್ಣದಾಗಿ ಶಾಪ್ ಇಟ್ಕೊಂಡಿದ್ರಂತೆ. ಸೊ ಇಷ್ಟರಲ್ಲೇ ಬಂದದ್ರಲ್ಲೇ ಮ್ಯಾನೇಜ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಯಾವುದಕ್ಕೂ ಸಾಕಾಗ್ತಿರಲಿಲ್ಲ. ಸೊ ಇವಳು ನಾನು ಚೆನ್ನಾಗಿ ಅರ್ನ್ ಮಾಡಬೇಕು, ಇನ್ನೂ ಚೆನ್ನಾಗಿ ದುಡಿಬೇಕು, ಅದಕ್ಕೆ ಇನ್ನೂ ಓದ್ತಾ ಇದ್ದೀನಿ, ಇನ್ನೂ ಇದಕ್ಕಿಂತ ಜಾಸ್ತಿನೇ ನಾನು ಚೆನ್ನಾಗಿ ಅಂದರೆ ಚೆನ್ನಾಗಿ ಅರ್ನ್ ಮಾಡಬೇಕಕ್ಕ. ಹೆಂಗಂದರೆ ನನ್ನ ಎಷ್ಟು ಕೀಳಾಗಿ ನೋಡಿದಾರಲ್ಲ ಅವ್ರ ಮುಂದೆ ಅಷ್ಟೇ ಎತ್ತರವಾಗಿ ಬೆಳಿಬೇಕಂತ ಹೇಳಿ ಅವಳ ಮನಸ್ಸಿನ ನಿರ್ಧಾರ ತುಂಬ ಗಟ್ಟಿಯಾಗಿತ್ತು. ಸೊ ಹಾಗಿರ್ಬೇಕಾದ್ರೆ ಅವರು ಹೇಳಿದೆ ನಾನು, ಒಂದು ಫೋಟೋ ತೊಗೊಂಬನ್ನಿ, ಹೀಗೆಲ್ಲ ವ್ರತ ಮಾಡಿ ಅಂತ ಹೇಳಿದ್ದೆ. ಇಷ್ಟೇ ಹೇಳಿದ್ದು, ನಾನೇನು ಜಾಸ್ತಿ ಹೇಳಿಲ್ಲ. ಒಂದು ವಾರ 15 ದಿನ ಏನೋ ಅನಿಸುತ್ತೆ ಸುಮ್ಮನಾಗಿದ್ದರು ಅವ್ರು. ನಂಗೆ ಯಾವುದೇ ರೀತಿ ಮೆಸೇಜ್ ಮಾಡಿರಲಿಲ್ಲ. ಸೊ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಹಂಗೆ ತುಂಬ ಜನ ಕೇಳ್ತಾರೆ ನನಗೆ ಹಾಗಾಗಿ. ಸೊ ಒಂದು ಲಾಸ್ಟ್ ಒಂದು 15 ದಿನ ಆದ ಬಳಿಕ ಒಂದು ಮೆಸೇಜ್ ಬಂತು, ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳಿದರು ನನಗೆ ತುಂಬ ಹೆಂಗಂದರೆ ರಾಯರ ಹತ್ರ ನನ್ನ ತಂದೆ ಹತ್ರ ಹಠ ಮಾಡಿ ಏನಾದರೂ ಪಡ್ಕೋಬೇಕಂದ್ರೆ ಹಠ ಮಾಡ್ತೀನಲ್ಲ, ಹಾಗೆ ಹಠ ಮಾಡ್ತೀನಕ್ಕ ರಾಯರ ಹತ್ರ ಕೇಳಬೇಕಾದ್ರೆ ತುಂಬ ಹಠ ಮಾಡ್ಕೊಂಡು ಕೇಳ್ತೀನಿ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನನಗೆ 50,000 ಪರ್ ಮಂತ್ ಬರಲೇಬೇಕು ಪೇಮೆಂಟ್. ಆ ಥರ ಏನಾದರೂ ನನ್ನ ಇದು ಏನು ಎಕ್ಸಾಮ್ಸ್ ಮುಗಿತಾವಲ್ಲ, ಮುಗಿದ ಕೂಡಲೇ ಏನಾದರೂ ಜಾಬ್, ಚೆನ್ನಾಗಿರೋ ಜಾಬ್ ಸಿಗಲಿ ಅಂತ ಕೇಳ್ತಾ ಇದ್ದೀನಿ. ರಾಯರು ಕೊಟ್ಟರೆ ಹಾಗೆ, ಕೊಡದಿದ್ರೆ ಏನಾಗತ್ತೋ ಗೊತ್ತಿಲ್ಲಕ್ಕ ನನ್ನ ಲೈಫು ಅಂತ ಹೇಳಿದರು. ಇಲ್ಲಮ್ಮ, ಹೋಪ್ಸ್ ಕಳ್ಕೊಬೇಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಯೋಚನೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ರಾಯರು ಕೊಟ್ಟೇ ಕೊಡ್ತಾರೆ, ಯಾವತ್ತೂ ಕೈ ಬಿಟ್ಟಿಲ್ಲ ಯಾರಿಗೂ, ಯಾರಿಗೂ ಇಲ್ಲ, ಯಾರಿಗೂ ಬಿಟ್ಟು ಇಲ್ಲ ಅಂತ ಹೇಳಿದೆ. ಸೊ ಹಾಗಿರ್ಬೇಕಾದ್ರೆ ಅವರು ಒಂದು ತಿಂಗಳು, ದೀಡ್ ತಿಂಗಳು ಅನಿಸುತ್ತೆ, ಒಂದು ತಿಂಗಳು ಆದ ಬಳಿಕ ಒಂದು ಸಾರಿ ಮೆಸೇಜ್ ಮಾಡಿದರು. ಏನಾಯ್ತಮ್ಮ ಅಂತ ಕೇಳಿದಾಗ ನಿಜವಾಗ್ಲೂ ಅವರು ಎಷ್ಟು ಖುಷಿಯಾಗಿದ್ದರು ಅಂದರೆ ಆ ಖುಷಿಗೆ ನನಗೆ ಅಳು ಬರ್ತಿತ್ತು, ಅಷ್ಟೊಂದು ಖುಷಿಯಾಗಿತ್ತು. ಅವ್ರು ಅಳ್ತಾನೆ ಕಾಲ್ ಮಾಡಿದರು. ಮತ್ತೆ ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ, ಇಲ್ಲಕ್ಕ ನನಗೆ ನನ್ನ ಎಕ್ಸಾಮ್ ಪಾಸ್ ಆಯ್ತಲ್ಲ, ಪಾಸ್ ಆದಮೇಲೆ ನನಗೆ ಒಂದು ಆಫೀಸಲ್ಲಿ ಕೆಲಸ ಸಿಕ್ಕಿದೆ ಏನೋ ಹೇಳಿದರು, ಏನಂತ ಸರಿಯಾಗಿ ನೆನಪಿಲ್ಲ, ತುಂಬ ದಿನ ಆಯಿತು. ಸೊ ಕೆಲಸ ಆಯ್ತಕ್ಕ ನನಗೆ, ಇವಾಗ 50,000 ಸಂಬಳ ಅಕ್ಕ, ತುಂಬ ಖುಷಿ ಆಗ್ತಿದೆ, ನಾನು ಕೇಳ್ದಂಗೆ ಕೊಟ್ಟರು ರಾಯರು. ಏನಾದರೂ ಅಂದ್ಕೊಳ್ಳಿ, ಯಾರು ಏನು ಬೇಕಾದರೂ ಹೇಳಿ, ಸುಮ್ಮ ಸುಮ್ಮನೆ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಏನಾದರೂ ಅಂದ್ಕೊಳ್ಳಿ ಅಕ್ಕ, ನಿಜವಾಗ್ಲೂ ರಾಯರು ನನ್ನ ಜೀವನದಲ್ಲಿ ಪವಾಡನೇ ಮಾಡಿದರು ಅಂತ ಹೇಳಿದರು. ಸೊ ಖಂಡಿತ ಅಮ್ಮ, ನಮ್ಮ ತುಂಬ ಭಕ್ತಿಯಿಂದ ನಂಬಿದವರಿಗೆ ಖಂಡಿತ ಪವಾಡಗಳನ್ನ ಮಾಡೇ ಮಾಡ್ತಾರೆ. ಭಕ್ತಿ ನಂಬಿದವರಿಗೆ ಗೊತ್ತು, ಇಲ್ಲ ಗೊತ್ತಿರಲ್ದವ್ರಿಗೆ ಇರಂಗಿಲ್ಲ ಅಂತ ಹೇಳಿದೆ. ಸೊ ಇವಾಗ ಯಾಕೆ ಅಳ್ತಿದ್ದೀರಾ, ಖುಷಿ ಪಡಿ ಅಂತ ಹೇಳಿದೆ. ನಿಜ ಅಕ್ಕ, ತುಂಬ ಖುಷಿನೂ ಆಗ್ತಿದೆ ಅಷ್ಟೇ. ನನ್ನ ಇಷ್ಟೊಂದು ಏನಪ್ಪ ಅಂದರೆ ನಾನು ಕೇಳಿದ್ದು ಕೊಟ್ಟರಲ್ಲ ರಾಯರು, ನಾನು ಅಷ್ಟೊಂದು ಭಕ್ತಿ ಮಾಡ್ತೀನಂತ ನನಗೆ ಗೊತ್ತಿರಲಿಲ್ಲ. ಆದರೆ ನಂದು ಭಕ್ತಿ ಎಷ್ಟಿತ್ತೋ ಏನೋ ಗೊತ್ತಿಲ್ಲ, ನಾನು ಮಾತ್ರ ದಿನಾ ನಿಮಿತ್ತವಾಗಿ ಊಟ ಬಿಟ್ಟರೂ ಪರವಾಗಿಲ್ಲ, ನಾನು ರಾಯರ ಪೂಜೆ ವ್ರತ ಒಂದೀಟು ಚಾಚು ತಪ್ಪದೆ ಒಂದು ಸ್ವಲ್ಪನೂ ಮಿಸ್ಟೇಕ್ ಆಗದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಮಾಡಿದೆ ಕೂಡ ನಾನು. ಮೋಸ್ಟ್ಲಿ ಅದಕ್ಕೆ ಏನೋ ಗೊತ್ತಿಲ್ಲ, ರಾಯರಿಗೆ ಬೇಗನೆ ಅಂದರೆ ಒಂದು ತಿಂಗಳು ಟೈಮ್ ತೊಗೊಂಡಿದ್ದಾರೆ. ಆದರೂ ಖುಷಿ ಇದೆ ನನಗೆ. ಇಷ್ಟು ನಮ್ಮ ಮನೆ ಕಷ್ಟ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ತಿದೆಯಲ್ಲ, ಅಷ್ಟು ಸಾಕು ನನಗೆ. ಇನ್ನೇನು ಬೇಡ ಅಕ್ಕ, ಇನ್ನೇನು ಜೀವನದಲ್ಲಿ ಇನ್ನೇನು ಕೇಳೋದಿಲ್ಲ ರಾಯರಿಗೆ, ಸಾಕು ಇಷ್ಟು 50,000 ಸಂಬಳದಲ್ಲಿ ಬೇಕಾದಂಗೆ ನಮ್ಮ ಮನೆಯ ಒಂದಿಷ್ಟು ಪ್ರಾಬ್ಲಮ್ಸ್ ಎಲ್ಲ ಬೇಗ ಬೇಗ ಸಾಲ್ವ್ ಮಾಡ್ಕೊಂಡು ನಮ್ಮ ಅಪ್ಪ ಅಮ್ಮನ ಕೂಡ ಒಳ್ಳೆ ಲೈಫ್ನ ನಾನು ಸೆಟ್ಲ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಈ ರೀತಿ ಒಂದು ಹೆಣ್ಮಕ್ಳು ಹೋಪ್ಸ್ ಇಟ್ಕೊಂಡು ಕೆಲಸ ಮಾಡಬೇಕಂದ್ರೆ ಅದ್ರ ರಾಯರ ಕೈ ಹಿಡಿದ್ರೆ ಮಾತ್ರ. ಅಕ್ಕ ಖಂಡಿತ ಇದನ್ನು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿ, ಖಂಡಿತ ಇನ್ನೂ ನಾಲ್ಕು ಜನ ನೋಡೋರು ಖಂಡಿತ ಭಕ್ತಿ ಮಾಡಲಿ, ಅನುಗ್ರಹ ಪಡ್ಕೊಂಡು ಒಳ್ಳೆ ರೀತಿ ಲೈಫಲ್ಲಿ ಎಲ್ಲರೂ ಸೆಟ್ಲಾಗಲಿ ಅಂತ ಹೇಳಿದ್ರು ಅವರು. ಸೊ ಅದಕ್ಕಾಗಿ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿದ್ದೀರಾ ಅನ್ಕೋತೀನಿ. ಯಾವುದು ಅಕಸ್ಮಾತಾಗಿ ಆಗೋದಿಲ್ಲ, ಎಲ್ಲ ಭಕ್ತಿ ಯುಕ್ತಿ ಎಲ್ಲ ಕೂಡಿದಾಗಲೇ ಆಗೋದು. ಸೊ ನಿಮ್ಮ ಪರಿಶ್ರಮ ಖಂಡಿತ ಇರಲಿ, ಹಾಗೆ ರಾಯರ ಅನುಗ್ರಹ ಖಂಡಿತ ದೊರಕೇ ದೊರಕತ್ತೆ ಭಕ್ತಿ ಇದ್ದರೆ. ಸೊ ಈ ರೀತಿ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ಯಾರ್ಯಾರು ನೋಡ್ರಿ ಎಲ್ರಿಗೂ ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you so much all. Bye.